Hello, hi, namaste friends and welcome back to my channel. ಪ್ರೇಕ್ಷಕಾಂಕ ಸಕಡಂಕ हांव बरो येवकार मागता म्हज्या ग्लेन्सीस व्लॉग्स चॅनलाक. ना मात तुळू व्यूवर्स ಏರ್ ಮಾತ ಉಲ್ಲೇರ್ತುಲೆ ನಿಕುಲು ಸ್ಟಾರ್ಟಿಂಗ್ ಹಿಡ್ದುಲ ಎನ್ನ ಚಾನೆಲ್ಗೆ ಮಸ್ತ್ ಸಪೋರ್ಟ್ ಮಲ್ತೊಂದುಲ್ಲ ನಿಮ್ಗೆ.
ಈಗದಲ್ಲ, ಯಾಕಂದ್ರೆ ಇದಕ್ಕೇನೆ ಒಂದು 50 ವರ್ಷ ಆಯ್ತು.
ಗೊತ್ತಿಲ್ಲ ಅವರಿಗೆ ಒಂದು ಮಾಹಿತಿಯನ್ನ ಹೇಳುವಂತ ಪ್ರಯತ್ನ, ಪುಟ್ಟ ಪ್ರಯತ್ನವನ್ನ.
ಸಿಕ್ಕಿದ್ರೆ ಮಾತ್ರ ದುಕ್ಕರ್ ಮಾಸ್ ಕರೆಕ್ಟ್ ಇರ್ತದೆ.
<laughs> ಹಗ್ಗವನ್ನ ಜಾಯಿಂಟ್ ಮಾಡಿ ನೇತಾಡಿಸುವಂಥದ್ದು ಆಯಿತು, ಅಷ್ಟೇ. ಹೆಲೋ, ಹಾಯ್, ನಮಸ್ತೆ friends and welcome back to my channel. ಹೇಗಿದ್ದೀರೆಲ್ಲರೂ? ನೀವೆಲ್ಲರೂ ಹುಷಾರಾಗಿದ್ದೀರ ಅಂತ ಭಾವಿಸ್ತೀನಿ. ಹಾಗೆ ಇವತ್ತು ಹೊಸ ಎಪಿಸೋಡ್ ಜೊತೆಗೆ, ಹೊಸ ರೆಸಿಪಿ ಜೊತೆಗೆ ನಾನು ನಿಮ್ಮ ಜೊತೆಗೆ ಇವತ್ತು ಮತ್ತೊಮ್ಮೆ ಭೇಟಿ ಆಗ್ತಾ ಇದ್ದೀವಿ. ಆ್ಯಕ್ಚುಲಾಗಿ ಇವತ್ತು ನಾವು ಹೊಸ ರೆಸಿಪಿ ಮಾಡ್ತಾ ಇಲ್ಲ. ನಿಮ್ಮ ತುಂಬ ಒಂದು ಒಳ್ಳೆ ರೆಸ್ಪಾನ್ಸ್ ಜೊತೆಗೆ ನಾವು ಒಂದು ಹಂದಿ ಮಾಂಸದ ಉಪ್ಪಿಗೆ ಹಾಕಿರುವಂತಹ ಹಂದಿ ಮಾಂಸದ ಒಂದು ರೆಸಿಪಿಯನ್ನು ಶೇರ್ ಮಾಡಿದ್ವಿ. ನನ್ನ ಹಸ್ಬೆಂಡ್ ಆ ರೆಸಿಪಿಯನ್ನು ಶೇರ್ ಮಾಡಿದರು. ಸೊ ಅದಕ್ಕೆ ಒಂದು ಒಳ್ಳೆ ಅದ್ಭುತವಾದಂಥ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ, ಅಲ್ವಾ?
ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಿ ಎಲ್ಲರೂ.
ತುಂಬ thanks ನಿಮಗೆ ಫಸ್ಟ್ ಆಫ್ ಆಲ್.
ಈವನ್ ನನ್ನ ಕ್ಲಾಸ್ಮೇಟ್ ಕೂಡ, ಹೈಸ್ಕೂಲ್ ಕ್ಲಾಸ್ಮೇಟ್ಸ್ ಕೂಡ ಅವರ ಗ್ರೂಪಲ್ಲೆಲ್ಲ ಶೇರ್ ಮಾಡಿ, ಅವರು ನನಗೆ ಕಮೆಂಟ್ ಮಾಡಿ, ನನಗೆ ಅವರು ರಿಪ್ಲೈ ಮಾಡಿದ್ದು ತುಂಬ ಖುಷಿ ಆಗ್ತಾ ಉಂಟು.
ಒಳ್ಳೆ, ಆ್ಯಕ್ಚುಲಿ ನಮಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅದಕ್ಕೋಸ್ಕರ ಅದರಲ್ಲಿ ತುಂಬ ಜನ ನಮಗೆ ಸಜೆಷನನ್ನು ಕೊಡ್ತಾಯಿದ್ರು, ಯಾವ ರೀತಿ ಅದನ್ನು ನಾವು ಉಪ್ಪಿಗೆ ಶೇಖರಣೆ ಮಾಡ್ತೀವಿ ನೋಡಿ, ಯಾವ ಒಂದು ಪ್ರೊಸೀಜರನ್ನು ನಾನು ಶೇರ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ನಾವು ಏನು ಆಲೋಚನೆ ಮಾಡಿದ್ವಿ ಅಂತೇಳಿ ಮತ್ತೊಮ್ಮೆ ಆ ಒಂದು ಪ್ರೊಸೀಜರ್ ಏನಿದೆ, ಉಪ್ಪಿಗೆ ಈ ಹಂದಿ ಮಾಂಸವನ್ನು ಶೇಖರಣೆ ಮಾಡುವಂಥ ಒಂದು ರೀತಿ ಏನಿದೆ, ಅದನ್ನು ಕರೆಕ್ಟಾಗಿ ಡೀಟೇಲ್ ಆಗಿ ಇವತ್ತು ಎಕ್ಸ್ಪ್ಲೇನ್ ಮಾಡುವ ಅಂತ ಹೇಳಿ ನಾವು ಆ ಒಂದು ವಿಡಿಯೋವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಹಾಗೆ ನಮಗೆ ಕಮೆಂಟಲ್ಲಿ ಆಲ್ ಹೇಳಿದ್ದಾರೆ, ನೀವು ಕೊಂಕಣಿಯಲ್ಲಿ ಸಹ ಮಾತನಾಡಿ, ಹಾಗೆ ನೀವು ತುಳುವಲ್ಲಿ ಸಹ ಮಾತನಾಡಿ. ಸೊ ಏನಂತ ಹೇಳಿದರೆ, ನಾನು ಈ ಚಾನೆಲನ್ನು ಕನ್ನಡದಲ್ಲಿ ಸ್ಟಾರ್ಟ್ ಮಾಡಿರೋದ್ರಿಂದ, ಹಾಗೆ ತುಂಬ ಜನ ಕನ್ನಡದಲ್ಲಿ ವ್ಯೂವರ್ಸ್ ಇರೋದ್ರಿಂದ ನಾನು ಕನ್ನಡದಲ್ಲಿ ಜಾಸ್ತಿಯಾಗಿ ಮಾತನಾಡ್ತೀನಿ. ಹಾಗಂತೇಳಿ ನನಗೆ ಕೊಂಕಣಿಯಲ್ಲಿ ಅಥವಾ ತುಳುವಲ್ಲಿ ಪ್ರೀತಿ ಇಲ್ಲ ಅಂತೇಳಿ ಅರ್ಥ ಅಲ್ಲ. ಎಲ್ಲ ಭಾಷೆಗಳಲ್ಲಿ ಅದೇ ಒಂದು ರೆಸ್ಪೆಕ್ಟ್ ಹಾಗೂ ಆ ಒಂದು ಪ್ರೀತಿ ನನಗೆ ಖಂಡಿತವಾಗಲಿದೆ. ನಿಮ್ಮೆಲ್ಲರ ಒಂದು ಪ್ರೀತಿಗಾಗಿ <laughs> ನಾನು ಕನ್ನಡದಲ್ಲಿ, ಸಾರಿ, ಕೊಂಕಣಿಯಲ್ಲಿ ಹಾಗೆ ತುಳುವಲ್ಲಿ ಸಹ ನಿಮಗೆ ನಾನು welcome ಮಾಡ್ತಾ ಇದ್ದೀನಿ ಇವತ್ತು. ಮೊಗಾಚ कोंकणी प्रेक्षकांक हांव welcome म्हणटा. सगळ्यांक हांव बरो येवकार मागता म्हज्या ग्लेन्सीस व्लॉग्स चॅनलाक. तुमी तुमचो मोग मस्त भरपूर दिला म्हाका म्हज्या चॅनलाक, देखून हांव तुमकां परतून परतून देव बरें करूंक म्हणटा. तशेंच हांवें आमी गेल्ल्या यदुक्रमासाच्या व्हिडियोक तुमी बरे रेस्पॉन्स केला आनी तशेंच बरे बरे कमेंट्स केले. आतां तुमकां सर्वांक देव बरें करूं. आनी तशेंच आयच्या दिसाय आमी गेलच्या ह्या व्हिडियोक तुमची रेस्पॉन्स बरें करून आमकां दिया, तुमचो मोग दाखया ह्या व्हिडियोकी म्हणून हांव तुमचे लागीं विनंती करता. आनी तशेंच म्हाका कोंकणीर मोग ना म्हणून न्ही, म्हजें कन्नडार चॅनल ऑलरेडी आसा, त्या देखून हांव चडावत जावन कन्नडारच उलयता. पूण म्हज्या कोंकणी मायभाशेक म्हजो एक रेस्पेक्ट जावंक पुरो, म्हजो एक गौरव तो विंगडत आसा. त्या देखून तुमकां सर म्हज्या कोंकणी प्रेक्षकांक हांव म्हज्या ग्लेन्सीस व्लॉग्स चॅनलाक हांव आनी म्हजो न्हवरो welcome म्हणटा.
ಅಂಚನೆ ಎನ್ನ ಮಾತ ತುಳು ವೀವರ್ಸ್ ಏರ್ ಮಾತ ಉಲ್ಲೇರ್ತುಲೆ, ನಿಕ್ಲು ಸ್ಟಾರ್ಟಿಂಗ್ ಹಿಡ್ದುಲ ಎನ್ನ ಚಾನೆಲ್ಗೆ ಮಸ್ತ್ ಸಪೋರ್ಟ್ ಮಲ್ತೊಂದುಲ್ಲ, ನಿಮ್ಗೆ ಗೊತ್ತುಂಡು. ಸೊ ನಿಕ್ಲೆಗ್ಲ ಎನ್ನ ಎನ್ನ ಗ್ಲೆನ್ಸಿಸ್ ವ್ಲಾಗ್ಸ್ ಚಾನೆಲ್ಗೆ welcome ಮಲ್ತೊಂದುಲ್ಲೆ. ಎನ್ನ ಚಾನೆಲ್ ಆಲ್ರೆಡಿ ಕನ್ನಡ ಉಂಡು, ಐಕೋಸ್ಕರ ಎನ್ ಕನ್ನಡ ಜಾಸ್ತಿ ಅದು ಪಾತಿರ್ವೆ. ಅಂಚ ಪಂಡ್ ಎಂಕ್ ತುಳುಟ್ ಗೌರವ ಇಜ್ಜ ಅಥವಾ ಪ್ರೀತಿ ಇಜ್ಜ ಅಂದ್ ಅರ್ಥ ಆತ್. ಯಾನ್ ಕನ್ನಡ ಪಾತಿರ್ವೆ ಪಂಡ ಪಂಡ ಜಾಸ್ತಿ ಜನ ವೀವರ್ಸ್ ಆಲ್ರೆಡಿ ಕನ್ನಡ ತಗೊಂದುಲ್ಲೇರು, ಐಕೋಸ್ಕರ ಯಾನ್ ಕನ್ನಡ ಪಾತಿರ್ವೆ. ಅಂಡ ತುಳುಲ ಎಂಕ್ ಎಡ್ಡೆ ಬರ್ಪುಂಡು. ಸೊ ಎಂಕುಲು ಕುಡ್ಲದಕ್ಲೆ, ಅಂಚಾಂಡ ಎಂಕ್ಲ ಒಂಜಿ ಕುಡ್ಲದಕ್ಲಿನ ಆ ಒಂಜಿ ಪ್ರೀತಿ ಉಂಡತ್ತುಲೆ ತುಳು ಭಾಷೆಗೆ, ಆ ಒಂಜಿ ಬೇತೆನೆ.
ಅಂಚನೆ ನಮ್ಮ ತುಳುನಾಡುದ ಮಾತ ವೀಕ್ಷಕರು, ವ್ಯೂವರ್ಸ್ ನಕ್ಲು ಏರುಲ್ಲೇರು, ಪ್ರೇಕ್ಷಕರು ಏರುಲ್ಲೇರು, ಏರು ಮಾತ ನಂಗೆ ಪ್ರೋತ್ಸಾಹ ಮಲ್ತೊಂದುಲ್ಲೇರು. ಒಂಜಾತು ವರ್ಷದ್ದು ಈ ಚಾನೆಲ್ಗೆ ನಂಗೆ ಮಸ್ತ್ ರೀತಿಯ ಗ್ಲೆನ್ಸಿಸ್ ವ್ಲಾಗ್, ಎನ್ನ ಮಿಸ್ಸಸ್ನ ವ್ಲಾಗ್ ಇಂಚಿನ ಉಂಡು, ಅಲ್ಲಿಗೆ ಮಸ್ತ್ ರೀತಿಯ ಪ್ರೋತ್ಸಾಹ ನಮ್ಮ ತುಳುನಾಡುದ ಬಂಧು ಮಿತ್ರರು ನಿಕುಲು ಮಲ್ತೊಂದುಲ್ಲಾರು. ನಿಕುಲು ಇಂದೇ ರೀತಿದ ಪ್ರೋತ್ಸಾಹ ನನಾತ್ ಕೊರ್ಲೆ, ನನಾತ್ ಅಲ್ನ ಚಾನೆಲ್ಗೆ ನನಾತ್ ನಿಕುಲು ಪ್ರೋತ್ಸಾಹ ಕೊರ್ಲೆ, ನನಾತ್ ವೀಕ್ಷಕರು ನಿಕುಲು ಶೇರ್ ಮಲ್ಪ್ಲೆ. ಒಂಜಾತ್ ಈ ರೆಸಿಪೀಸ್ ಅಪರೂಪದ ಒಂಜಿ ಪರಾತ್ ಆಯ್ನಂಚಿನ ನಮ್ಮ ಹಿರಿಯರು ಮಲ್ತೊಂದಿತ್ತಿನಂಚಿನ ಒಂಜಾತ್ ರೆಸಿಪಿಲು ಇಂಚಿನ ಉಂಡು. ಅವು ನಮ್ಮ ನಿಕ್ಲೆ ತೋಚ ಬಂದಿಪ್ಪುನಾಗ ಒಂಜಾತ್ ದುಂಬುದ ಜನ್ರೇಷನ್ಗೆ, ನಮ್ಮನ ಜನ್ರೇಷನ್ಗೆ, ಯುವ ಮಿತ್ರರಿಗೆ ಈ ರೆಸಿಪಿನ ನನಾತ್ ಶೇರ್ ಮಲ್ಪ್ಲೆ. ನಮ್ಮ ಹಿರಿಯರು ಮಲ್ತನಂಚಿನ ಒಂಜಾತ್ ಕಾರ್ಯಕ್ರಮ ನಮ್ಮ ನಮ್ಮ ಮುಂದುವರ್ಸೊಂದು ಪೋಯಿ ಪನ್ನೊಂದು ನಿಕುಲು ಮಾತೆರ್ಗಲ ಧನ್ಯವಾದಗಳು.
ಇವಾಗ ಆಲ್ರೆಡಿ ಹಸ್ಬೆಂಡ್ ಸ್ಟಾರ್ಟ್ ಮಾಡಿದ್ದಾರೆ ಹಂದಿ ಮಾಂಸವನ್ನು ಕಟ್ ಮಾಡಲಿಕ್ಕೆ. ಹಾಗಾಗಿ ತುಂಬ ಮಂದಿ ವೀವರ್ಸಿಗೆ ಒಂದು ಡೌಟ್ ಇತ್ತು, ಯಾವ ರೀತಿ ನಾವು ಈ ಒಂದು ಹಂದಿ ಮಾಂಸವನ್ನು ಸೆಲೆಕ್ಟ್ ಮಾಡುವಂಥದ್ದು ಉಪ್ಪಿಗೆ ಹಾಕಲಿಕ್ಕೆ. ಯಾಕಂತ ಹೇಳಿದರೆ ಇದರಲ್ಲಿ ನಾವು ಕೆಲವೊಂದು ಪಾರ್ಟನ್ನು ಉಪ್ಪಿಗೆ ಹಾಕೋದಿಲ್ಲ. ಅದು ಯಾಕೆ ಹಾಕೋದಿಲ್ಲ ಅಂತೇಳಿ ಈಗ ಇವಾಗ ಹಸ್ಬೆಂಡ್ ಹೇಳ್ತಾರೆ. ಅದ್ರ ಜೊತೆ ಜೊತೆಗೆ ಇವತ್ತು ಫುಲ್ ಡೀಟೇಲ್ ಆಗಿ ನಾವು ನಿಮ್ಮ ಜೊತೆಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕಿದ್ದೇವೆ, ಯಾವ ರೀತಿ ನಾವು ಅದನ್ನು ಉಪ್ಪಿಗೆ ಹಾಕುವಂಥದ್ದು ಅಥವಾ ಯಾವ ರೀತಿ ಅದರ ಕಟ್ಟಿಂಗನ್ನು ನಾವು ಮಾಡುವಂಥದ್ದು ಅಂತ ಹೇಳಿ. ಸೊ ಇಲ್ಲಿ ಹಸ್ಬೆಂಡ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ, ನೋಡ್ಬೋದು ನೀವು. ಇವತ್ತು ಸಹ ನಾವು ಒಂದು ಎಷ್ಟು ಕಿಲೋ ತಂದಿದ್ದೀವಿ?
5 ಕೆಜಿ.
ಇವತ್ತೊಂದು 5 ಕೆಜಿಯಷ್ಟು ತಂದಿದ್ದೀವಿ ನಾವು. ಸ್ಪೆಷಲಿ ನಿಮಗೋಸ್ಕರ ತೋರಿಸ್ಲಿಕ್ಕೋಸ್ಕರ ನಾವು ಇದನ್ನು ತಗೊಂಡು ಬಂದಿದ್ದೀವಿ. ಹಾಗಾಗಿ ಇವತ್ತು ನಾವು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ ನಿಮಗೆ. ಸೊ ಹೇಳಿ ಅವರಿಗೆ, ಯಾವ ರೀತಿ ನೀವು ಇವತ್ತು ಈ ಹಂದಿ ಮಾಂಸವನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀರಾ ಹಾಗೂ ಯಾವ ರೀತಿ ಇದನ್ನು ಕಟ್ಟಿಂಗ್ ಮಾಡಿ ಪ್ರತಿಯೊಂದು ಪ್ರೊಸೀಜರನ್ನು ಇವತ್ತು ತಿಳಿಸಿಕೊಡ್ಲಿಕ್ಕಿದ್ದೀರಲ್ವಾ ಇವತ್ತು?
ಹ್ಞೂ.
ಓಕೆ.
ನೋಡಿ, ನಾನು 5 ಕೆಜಿಯಷ್ಟು ಹಂದಿ ಮಾಂಸವನ್ನು ತೆಗೆದುಕೊಂಡಿದ್ದೇನೆ. ಈ 5 ಕೆಜಿ ಹಂದಿ ಮಾಂಸವನ್ನು ತೆಗೆದುಕೊಳ್ಳುವಾಗ ಯಾವ ರೀತಿಯಲ್ಲಿ ನೀವು ಹಂದಿಯನ್ನು ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದರೆ, ಹಂದಿ ಮಾಂಸವನ್ನು ಸೆಲೆಕ್ಟ್ ಮಾಡಬೇಕಂತ ಹೇಳಿದರೆ, ಒಂದು ಸರಿಸುಮಾರು ಒಂದು 100ರಿಂದ 125 ಕೆಜಿಗಿಂತ ದೊಡ್ಡದಾದಂತಹ ಹಂದಿಯ ಮಾಂಸವನ್ನು ಈ ರೀತಿಯಲ್ಲಿ ಉಪ್ಪಿನಲ್ಲಿ ಶೇಖರಣೆ ಮಾಡಲಿಕ್ಕೆ ಅತಿ ಸೂಕ್ತವಾದಂತಹದ್ದು ಹಂದಿ ಮಾಂಸ. ಯಾವ ರೀತಿಯಲ್ಲಿ ಅದು ನಾವು ಸೆಲೆಕ್ಟ್ ಮಾಡಬೇಕಂದ್ರೆ, ಹಂದಿಯ ಬೆನ್ನಿನ ಭಾಗದ ಮಾಂಸ ಇರುತ್ತಲ್ಲ, ಆ ಬೆನ್ನಿನ ಭಾಗದ ಮಾಂಸವನ್ನು ನಾವು ಉಪ್ಪಿನಲ್ಲಿ ಹಾಕಲಿಕ್ಕೆ ಶೇಖರಣೆ ಮಾಡಲಿಕ್ಕೆ ತರುವಂಥದ್ದು. ಅದನ್ನು ಯಾವ ಯಾವ ರೀತಿಯಲ್ಲಿ ಮಾಡಬೇಕಂತ ಹೇಳಿದರೆ, ನೋಡಿ, ಜಾಸ್ತಿಯಾಗಿ ಮಾಂಸ ಇರಬಾರ್ದು, ಲಿಮಿಟೆಡ್ ಸ್ವಲ್ಪ ಮಾಂಸ ಇದ್ದು ಜಾಸ್ತಿ ಕೊಬ್ಬಿನ ಅಂಶ ಇರುವಂಥದ್ದು ನಾವು ಅದನ್ನು ಆ ಮಾಂಸವನ್ನು ಸೆಲೆಕ್ಟ್ ಮಾಡಬೇಕು. ಮತ್ತು ಅದನ್ನು ಈ ಥರ ಸ್ಲೈಸ್ ಮಾಡ್ಕೊಳ್ಬೇಕು ನಾವು. ನೋಡಿ, ಇಷ್ಟು ಡೀಪಾಗಿ ಹೋಗಬೇಕು. ಇಷ್ಟು ಡೀಪಾಗಿ ಅಂದರೆ ಇದಕ್ಕೆ ತಾಗಬಾರ್ದು, ಈ ಪೋರ್ಷನ್ ಕಟ್ ಆಗಬಾರ್ದು, ಈ ಪೋರ್ಷನ್ ಹಾಗೇನೆ ಇರಬೇಕು ನೋಡಿ. ನೋಡಿ, ಇಷ್ಟು ಈ ಥರ ಕಟ್ ಮಾಡ್ಕೊಳ್ಬೇಕು, ಈ ಥರ.
ನೀವು ಇದನ್ನು ಸಪ್ರೇಟಾಗಿ ತರುವಂಥದ್ದಾ ಅಂತ ಹೇಳಿದರೆ, ನಮಗೆ ಇವಾಗ ಹಂದಿ ಮಾಂಸದಲ್ಲಿ ಈ ಥರ ಕೊಬ್ಬಿನ ಅಂಶ ಇರುವಂತಹ ಭಾಗ ಇದೆ ನೋಡಿ, ಅದು ಸಪ್ರೇಟ್ ಕೊಡ್ತಾರೆ ಹಾಗೂ ಇದನ್ನು ಸಪ್ರೇಟ್ ಆಗಿ ಕೊಡ್ತಾರೆ. ಸೊ ಇದನ್ನು ನೀವು ಸಪ್ರೇಟ್ ಆಗಿ 5 ಕೆಜಿ ತಂದಿರುವಂಥದ್ದಾ?
ಇದನ್ನು ಕೊಬ್ಬಿನ ಇದು ಉಪ್ಪಿನಲ್ಲಿ ಶೇಖರಣೆ ಮಾಡಲಿಕ್ಕಂತಲೇ ತಂದಿರುವಂಥದ್ದು. ಅಂದರೆ ನೋಡಿ, ಜಾಸ್ತಿ ಎಲ್ಲ ಮಾಂಸ ಇದ್ದರೆ, ಈಗ ತುಂಬ ಮಾಂಸ ಇದ್ದರೆ ಆ ಮಾಂಸವನ್ನು ಸಪ್ರೇಟ್ ಮಾಡಬೇಕು. ಮಾಂಸವನ್ನು ಜಾಸ್ತಿ ಮಾಂಸವನ್ನು ಉಪ್ಪಿನಲ್ಲಿ ಹಾಕಿದರೆ ಏನಾಗುತ್ತೆ ಅಂತ ಒಂದೇ ಕಹಿ ಬರುತ್ತೆ ತುಂಬ ಸಮಯ ಇಟ್ಟಾಗ. ಸೊ ಜಾಸ್ತಿ ಮಾಂಸ ಇಟ್ಕೊಳ್ಬಾರ್ದು. ಜಾಸ್ತಿ ಕೊಬ್ಬಿನ ಅಂಶ ಇರುವಂಥದ್ದೇ ಮತ್ತು ಚಿಕ್ಕ ಒಂದು ತುಂಡು ಮಾಂಸ ಇದ್ದರೆ ಸಾಕಾಗುತ್ತೆ ಅದಕ್ಕೆ. ನೋಡಿ, ಈ ಥರ ಸ್ಲೈಸ್ ಮಾಡ್ಕೊಳ್ಬೇಕು ನೋಡಿ. ನೋಡಿ, ಈ ಥರ ಯಾಕೆ ಸ್ಲೈಸ್ ಮಾಡಬೇಕಂತ ಹೇಳಿದರೆ, ನಾನು ಆಮೇಲೆ ನಿಮಗೆ ಅದು ತೋರಿಸ್ತೇನೆ. ಯಾವ ಉಪ್ಪು ನಾವು ಹಾಕುವಾಗ ಅಥವಾ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಏನು ಹಾಕ್ತೇವೆ ನೋಡಿ, ಆವಾಗ ಈ ಉಪ್ಪನ್ನೆಲ್ಲ ಈ ಸೈಡ್ಗೆ ಇಲ್ಲೆಲ್ಲ ಹಾಕಬೇಕು. ಆ ಉಪ್ಪನ್ನು ಎಳೆ ಎಳೆಯಾಗಿ ತೆಗೆದು ಇಲ್ಲೆಷ್ಟು ಉಪ್ಪು ಹಾಕ್ತೀರಾ ಅಂದರೆ ಜಾಸ್ತಿ ಅಲ್ಲ, ಅಷ್ಟು ಅದು ಎಳ್ಕೊಳ್ತದೆ. ಅದಕ್ಕೆ ಅಂಶ ಶೇಖರಣೆಯಾಗಿ ಇಡಲಿಕ್ಕೆ ತುಂಬ ಈಸಿ ಆಗುತ್ತೆ.
ಇದು ಇವತ್ತು ನಿಮಗೆ ಫ್ರೆಶ್ ಆಗಿ ಸಿಕ್ಕಿದೆ, ಫ್ರೆಶ್ ಇವತ್ತೇ.
ಇದು ಇವತ್ತಿದೆ ಫ್ರೆಶ್. ಇದು ಫ್ರೋಸನ್ ಮಾಡಿ ಇಟ್ಟದ್ದು, ಫ್ರಿಜ್ಜಿನಲ್ಲಿ ಇಟ್ಟದ್ದು, ಅದು ಉಪ್ಪಿನಲ್ಲಿ ಶೇಖರಣೆ ಮಾಡಲಿಕ್ಕೆ ಆಗಲ್ಲ. ಇದಕ್ಕೆ ನೀರನ್ನು ತಾಗಿಸಬಾರ್ದು. ನಾವು ಮಾಂಸವನ್ನು ಸೆಲೆಕ್ಟ್ ಮಾಡುವಾಗ ಕೂಡ ಅದು ಕ್ಲೀನ್ ಎಲ್ಲ ಆದಮೇಲೆ ಅದಕ್ಕೆ ಮತ್ತೆ ನೀರಲ್ಲಿ ವಾಶ್ ಮಾಡುವಂಥದ್ದು ಅಥವಾ ನೀರಿನಲ್ಲಿ ತೊಳೆಯುವಂಥದ್ದು ಅದು ಮಾಡಬಾರ್ದು. ಅದು ಮಾಡಿದರೆ ಏನಾಗುತ್ತೆ, ಮಾಂಸ ಅದು ಶೇಖರಣೆ ಮಾಡಲಿಕ್ಕೆ ಬರಲ್ಲ, ಹಾಳಾಗುತ್ತೆ. ಎಲುಬು ಉಂಟಲ್ಲ, ಈ ಎಲುಬು ಇದಕ್ಕೆ ಹಾಕಬಾರ್ದು ನೋಡಿ. ಇದು ಎಲುಬು. ಈ ಮೂಳೆ ಇರುವಂಥ ಪೀಸ್ ಉಂಟಲ್ಲ, ಮೂಳೆ ಇರುವಂಥದ್ದು ಪೀಸ್ ಯಾವ ಕಾರಣಕ್ಕೂ ಹಾಕಬಾರ್ದು. ಅದು ಹಾಕಿದ ತಕ್ಷಣ ಏನಾಗುತ್ತೆ, ಉಪ್ಪು ಅದಕ್ಕೆ ಎಳ್ಕೊಳ್ಳಲ್ಲ. ಉಪ್ಪು ಯಾವಾಗ ಎಳ್ಕೊಳ್ಳೋದಿಲ್ವ ಆವಾಗ ಅದು ಹುಳ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮಾಂಸ ಹಾಳಾಗುತ್ತೆ, ಶೇಖರಣೆ ಆಗಲ್ಲ.
ಇವಾಗ ಎಂತ ಇದನ್ನ ತೊಳಿಲಿಕ್ಕಿದೆಯಾ ಕಟ್ ಮಾಡಿಲ್ಲ ಆದ ನಂತರ?
ಇಲ್ಲ, ತೊಳಿಲಿಕ್ಕಿಲ್ಲ ಇದು.
ನೀವು ಆವಾಗಲೇ ಹೇಳಿದ್ರಲ್ಲ ಇದಕ್ಕೆ ನೀರೆಲ್ಲ ಹಾಕ್ಲಿಕ್ಕಿಲ್ಲ.
ನೀರೆಲ್ಲ ತಾಗಿಸಬಾರ್ದು.
ಹ್ಮ್ ಹ್ಮ್
ಇದು ಹೀಗೇನೆ ಡೈರೆಕ್ಟ್ ಆಗಿ ಕಟ್ಟೆಲ್ಲ ಮಾಡಿ ಆದ್ಮೇಲೆ ಇದಕ್ಕೆ ಉಪ್ಪು ಎಲ್ಲ ಹಾಕ್ಲಿಕ್ಕೆ ಉಂಟು. ಇವಾಗ ತೋರಿಸ್ತೇನೆ ನಾನು ಎಷ್ಟು ಉಪ್ಪು ಹಾಕ್ಬೇಕಂತ.
ಅದು ಸಹ ಕಲ್ಲುಪ್ಪು ಮಾತ್ರ ಹಾಕ್ಲಿಕ್ಕೆ ಇದಕ್ಕೆ?
ಕಲ್ಲುಪ್ಪು ಮಾತ್ರ.
ಸಪುರ ಉಪ್ಪು ಹಾಕ್ಲಿಕ್ಕಿಲ್ಲ, ಕಲ್ಲುಪ್ಪು ಮಾತ್ರ.
ಸಪುರ ಉಪ್ಪು ಹಾಕಬಾರ್ದು, ಕಲ್ಲುಪ್ಪೇ ಹಾಕಬೇಕು.
ಆವಾಗ ಮಾತ್ರ.
ಇದಿವಾಗ ನಾವು ಮಾಡಿ ಇಡ್ತೀವಲ್ವಾ, ಸೊ ಇದು ಅಡಿಕೆ ಹಾಳೆಯಲ್ಲಿ ಅದು ಎಷ್ಟು ಟೈಮ್ ಇಡ್ಬೋದು ನಮಗೆ?
ಎಷ್ಟು ಟೈಮು ಇಡ್ಬೋದು.
ಎಷ್ಟು ಸಮಯ ತನಕ? ಒಂದು ತಿಂಗಳ, 2 ತಿಂಗಳ?
ಇಲ್ಲ, ಒಂದು 5-6 ತಿಂಗಳು ಏನಾಗಲ್ಲ.
ಏನಾಗೋದಿಲ್ಲ.
ನೋಡಿ, ಈಗ ನಾನು ಮಾಡಿ ಇಟ್ಟದ್ದು ನೋಡು, ಅಲ್ಲಿ ಉಂಟು ನೋಡು. ಅಲ್ಲಿ ಒಂದು 3 ಪ್ಯಾಕೆಟ್ ಉಂಟು ನೋಡಿ.
ಹ್ಞೂ ಹ್ಞೂ 3 ಪ್ಯಾಕೆಟ್ ಉಳಿದಿದೆ. ಸೊ ನಾನು ಆಲ್ರೆಡಿ ಹೇಳಿರೋ,
ನೋಡಿ, ಒಂದು ಮಳೆ ಬಂದ ತಕ್ಷಣ ಒಂದು ಪ್ಯಾಕೆಟ್ ಖಾಲಿ ಆಗ್ತದೆ.
ಹೌದು, ಮಳೆಗಾಲದಲ್ಲಿ ಇದು ಖಾಲಿ ಆಗ್ತದೆ. ಅದರಲ್ಲಿ ನನಗೆ ಅನಿಸುವ ಪ್ರಕಾರ ಎದರಲ್ಲಿ ನಾವು ಉಪ್ಪಿಗೆ ಹಾಕ್ತೀವಿ ನೋಡಿ, ಅದರಲ್ಲಿ ಜಾಸ್ತಿಯಾಗಿ ಕೊಬ್ಬಿನ ಅಂಶ ಎಳೆದುಕೊಳ್ತದಲ್ಲ. ಈ ಹಂದಿ ಮಾಂಸ ಚರ್ಬಿ ಏನಿದೆ ನೋಡಿ, ಅದು ಜಾಸ್ತಿಯಾಗಿ ಎಳೆದುಕೊಳ್ತದೆ. ನಾವು ಅಡುಗೆ ಮಾಡುವಾಗ ಸಹ ಅಷ್ಟೇ, ನಾವು ಬೇರೆ ರೀತಿಯಲ್ಲಿ ನಾರ್ಮಲ್ ಆಗಿ ಅಡುಗೆ ಮಾಡ್ತೀವಲ್ವ, ಆವಾಗ ತುಂಬ ಜಾಸ್ತಿ ಚರ್ಬಿ ಇರ್ತದಲ್ಲ.
ಜಾಸ್ತಿ ಇರ್ತದೆ ಅವಾಗ.
ಹೌದು, ಜಾಸ್ತಿ ಚರ್ಬಿ ಬರ್ತದೆ ಒಮ್ಮೆ ಅಡುಗೆ ಎಲ್ಲ ಮುಗಿದಾದ ನಂತರ, ಮಾಡಿ ಎಲ್ಲ ಆದ ನಂತರ. ಆದರೆ ಇದನ್ನು ನಾವು ಉಪ್ಪಿಗೆ ಹಾಕಿರುವಂಥ ಹಂದಿ ಮಾಂಸ ಮಾಡುವಾಗ ನಾನು ಅಬ್ಸರ್ವ್ ಮಾಡಿದೆ, ಜಾಸ್ತಿ ಚರ್ಬಿ ಬರೋದಿಲ್ಲ ಅದರಲ್ಲಿ ಅಲ್ಲ, ಎಲ್ಲ ಅದು ಉಪ್ಪೇನಿದೆ ನೋಡಿ ಅದೆಲ್ಲ ಎಳೆದುಕೊಳ್ತದೆ ಕಾಣಬೇಕು.
ಎಲ್ಲ ಸಕ್ ಮಾಡ್ತದೆ ಅದು.
ಹಾಗೆ ಹಾಗೆ ಸ್ವಲ್ಪ ಸೇಫ್ ಸಹ ಸ್ವಲ್ಪ ಹಂದಿ ಮಾಂಸ ತಿನ್ನುವವರಿಗೆ, ಹಂದಿ ಮಾಂಸ ಪ್ರಿಯರಿಗೆ ಅಲ್ವಾ?
ಯಾವಾಗಲೂ ಏನು ತಿನ್ನೋದಿಲ್ಲಲ್ಲ, ಅಪರೂಪಕ್ಕೆ ತಿನ್ನುವಂಥದ್ದು.
ಅಪರೂಪಕ್ಕೆ ತಿನ್ನೋದು.
ಈಗ ರೆಗ್ಯುಲರ್ ಆಗಿ ಯಾರು ತಿಂತಾರೆ?
ಅದೇ ನಾವು ಸಹ ಒಂದು ತಿಂಗಳಿಗೆ ಒಂದು 2 ಸರ್ತಿ ಮಾತ್ರ ತರುವಂಥದ್ದು. ಇಲ್ಲದಿದ್ದರೆ ಚಿಕನ್ ಮಾಡ್ತೀವಿ, ಇಲ್ಲದಿದ್ದರೆ ಅಪರೂಪಕ್ಕೆ ಮಟನ್ ಮಾಡ್ತೀವಿ. ಆದರೆ ಎಲ್ಲದಕ್ಕಿಂತ ಫೇವ್ರೇಟ್ ಇದುವೇ ಅಲ್ವಾ?
ಇದು ಫೇವರೇಟ್,
ಫೇವ್ರೇಟ್ ಎಲ್ಲರಿಗೆ ಸಹ.
ಎಲ್ಲರಿಗಿಷ್ಟ.
ಇವಾಗ ಇನ್ನು ನೆಕ್ಸ್ಟ್ ಎಂತ ಸ್ಟೆಪ್ ಇದರದ್ದು?
ನೆಕ್ಸ್ಟ್ ಉಪ್ಪು ಹಾಕುವಂಥದ್ದು,
ಮತ್ತೆ ಹಳದಿ ಹುಡಿ
ಮತ್ತೆ ಹಳದಿ ಹುಡಿ.
ಇದಾದ ನಂತರವೇ ಹಾಕ್ಲಿಕ್ಕೆ.
ಮಿಕ್ಸ್ ಮಾಡುವಾಗ
ಮಿಕ್ಸ್ ಮಾಡಿ ಹೇಗೆ ಇಡ್ಬೇಕಾ ನಾವು ಅಡಿಕೆ ಹಾಳೆಗೆ ಹಾಕ್ಲಿಕ್ಕೆ ಅಂತ ಮುಂಚೆ ಉಪ್ಪು ಹಾಕಿ ಹಳದಿ ಹುಡಿ ಹಾಕಿ ಅಲ್ಲಿ ಇಡ್ಲಿಕ್ಕಿದೆ ತುಂಬ ಹೊತ್ತು.
ನಂತರ ಸಿರ್ಕ ಅದು ಬಿಡಬೇಕು. ಒಂದು ಸುಮಾರು ಒಂದು 4ರಿಂದ 5 ಗಂಟೆ ಬಿಡಬೇಕು ಹಾಗೇನೆ. ಅದು ನಾನು ತೋರಿಸ್ತೇನೆ ಹೇಗೆ ಇಡಬೇಕಂತ. ಅದರದ್ದೆಲ್ಲ ನೀರೆಲ್ಲ ಬಿಡ್ತದೆ, ಒಮ್ಮೆ ನೀರೆಲ್ಲ ಹೋಗ್ಬೇಕು ಅದರದ್ದು ಒಂದಷ್ಟು. ನಂತರ ಅದು ಗಾಳಿ ತಾಗದಾಗೆ ಗಟ್ಟಿಯಾಗಿ ಗಟ್ಟಿ. ಅರಶಿನ ಹುಡಿ ಉಂಟಲ್ಲ, ಅರಶಿನ ಹುಡಿಯನ್ನು ನಾನು ಇಷ್ಟು ತೆಗೆದುಕೊಂಡೆ, ಆದರೆ ಇಷ್ಟು ಹಾಕುದಿಲ್ಲ ನಾನು, ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ತೇನೆ. ಈಗ ಎಲ್ಲ ಒಮ್ಮೆ ಹಾಕಿ ಇದಕ್ಕೆ ಮಿಕ್ಸ್ ಮಾಡುವಂಥದ್ದು.
ಅರಶಿನ ಹುಡಿಯನ್ನು ಒಂದೇ ಸರ್ತಿ ಅಲ್ಲ ಹಾಕ್ಲಿಕ್ಕೆ?
ಒಮ್ಮೆ ಸತಿ ಹಾಕಲಿಕ್ಕೆ, ಒಂದೇ ಸತಿ ಅಂದರೆ ಇದು ಮಿಕ್ಸ್ ಆಗ್ಬೋದು ತನಕ ಈ ಥರ ಮಿಕ್ಸ್ ಮಾಡುವಂಥದ್ದು.
ಓಕೆ, ಇವಾಗ ಹಳದಿ ಹುಡಿಯನ್ನು ಯಾಕೆ ನೀವು ಹಾಕುವಂಥದ್ದು? ಹಳದಿ ಹುಡಿ.
ಹಳದಿ ಹುಡಿಯನ್ನು ಯಾವುದೇ ರೀತಿಯ ಫಂಗಸ್ ಆಗದಾಗೆ ಅಥವಾ ಹಾಳಾಗದಾಗೆ ಅದೊಂದು ಶೇಖರಣೆ ಮಾಡಲಿಕ್ಕೆ ಅದೊಂದು ವಿಧಾನ.
ಹ್ಮ್ ಹ್ಮ್ ಹಾಗೆ ಅದು ಫ್ರೆಶ್ ಸ್ಮೆಲ್ ಸಹ ಒಂಥರ ಫ್ರೆಶ್ ಇರ್ತದಲ್ಲ ಟರ್ಮರಿಕ್ ಹಾಕಿದ್ರೆ.
ಫ್ರೆಶ್ ಇರ್ತದೆ. ಯಾವುದೇ ರೀತಿಯಲ್ಲಿ ಅದು ಹಾಳಾಗುದಿಲ್ಲ.
ಹ್ಮ್ ಹ್ಮ್ ಇದು ಇವಾಗ ನೀವು ಒಟ್ಟಿಗೆ ಎಲ್ಲದಕ್ಕೆ ಸಹ ಹಾಕಿದ್ರಲ್ಲ ಹಳದಿ ಹುಡಿ, ಇವಾಗ ಮತ್ತೊಮ್ಮೆ ನೋಡಿ ನೀವು ಸಪ್ರೇಟ್ ಸಪ್ರೇಟ್ ಆಗಿ ಹಾಕ್ತಾ ಇದ್ದೀರಲ್ಲ, ಹಾಗೆ ಸಹ ಹಾಕ್ಬೇಕು.
ಅದು ಯಾಕೆ ಹಾಕ್ತಾ ಇದ್ದೇನೆ ಅಂತ ಹೇಳಿದರೆ, ಇವಾಗ ಒಮ್ಮೆಲೆ ಹಾಕಿದೆ, ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದ ನಂತರ ನಾನು ತೆಗೆದು ನೋಡ್ತಾ ಇದ್ದೇನೆ ಇವಾಗ. ಅದು ಅವಾಗ ಸ್ಲೈಸ್ ಮಾಡಿದ್ದೆ ನೋಡಿ, ಅವಾಗ ಈ ಟೈಪ್ದು ಗ್ಯಾಪ್ ಎಲ್ಲ ಇರ್ತದೆ, ಅದಕ್ಕೋಸ್ಕರ ಅಲ್ಲಿ ಗ್ಯಾಪಿಗೆ ಹಾಕುವಂಥದ್ದು ಹೀಗೆ. ಇವನು ಉಪ್ಪು ಕೂಡ ಹಾಗೇನೆ.
ಗೆಸ್ಟ್ ಬಂತು, ಗೆಸ್ಟ್ ಅಪಿಯರೆನ್ಸ್ ಇವಾಗ.
ಅದಕ್ಕೂ ಗೊತ್ತಾಯ್ತು ಈಗ ಮಳೆಗಾಲದಲ್ಲಿ ನನಗೂ ಕೂಡ ಉಂಟು ಅಂತ.
ಮೇ ಬಿ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಮಾಡ್ಬೋದು ಇದರ ಶೇಖರಣೆ, ಆದ್ರೆ ಆಲ್ಮೋಸ್ಟ್ ತುಂಬಾ ಜನ ಇದೇ ರೀತಿ ಮಾಡ್ತಾ ಇರ್ಬೋದಲ್ಲ, ಫಾಲೋ ಮಾಡ್ಬೋದಲ್ಲ.
ಇದೇ ಮಾಡುದು, ಇದೇ ರೀತಿ ಮಾಡುದು.
ನಾವು ಸಹ ಇವಾಗ ತುಂಬಾ ಸಮಯದ ನಂತರ ಇದನ್ನ ಮಾಡಿದ್ದು ಮೊನ್ನೆ ಅಲ್ವಾ. ಹಾಗೆ ನಾವು ಕೇಳಿದ್ವಿ ತುಂಬಾ ಅಂತ ಹೇಳಿದ್ರೆ ಯಾರು ಜಾಸ್ತಿಯಾಗಿ ಹಾಕ್ತಾರೆ ನೋಡಿ ಅವರ ಸಜೆಷನ್ಸ್ ಕೇಳಿದ್ವಿ ಯಾವ ರೀತಿ ಅವ್ರು ಹಾಕ್ತಾರೆ. ಆದ್ರೆ ಸೇಮ್ ಪ್ರೊಸೀಜರ್ ನಾವು ಯಾವ ರೀತಿ ಮಾಡ್ತೀವಿ ನೋಡಿ ಅದೇ ರೀತಿ ಜಾಸ್ತಿ ಜನ ಹೇಳಿದ್ರು ನಮ್ಗೆ. ಹಾಗೆ ಸೊ ಮೆಥಡ್ ಎಲ್ಲ ಸೇಮ್. ಈ ತರ ಮಾಡಿದ್ರೆ ನೀವು ನೋಡ್ಬೋದು, ನಾವು ಆಲ್ರೆಡಿ ಮಾಡಿದ್ದದ್ದು ಇದೆ ಇಲ್ಲಿ. ಸೊ ಅದು ಸಹ ಏನ್ ಸಹ ಹಾಳಾಗ್ಲಿಲ್ಲ. ಹಾಗಾಗಿ ಸೇಮ್ ಪ್ರೊಸೀಜರ್ ಅನ್ನ ಫಾಲೋ ಮಾಡಿದ್ರೆ ಆಯ್ತು. ಒಂದು ವೇಳೆ ನೀವು ಈ ತರ ಮಾಡಿ ಇಡ್ಲಿಕ್ಕೆ ಇಂಟ್ರೆಸ್ಟ್ ಇದ್ರೆ ನಿಮ್ಗೆ. ಇದಕ್ಕೆ ಕಲ್ಲುಪ್ಪೆ ಹಾಕ್ಬೇಕು, ಸಪ್ಪರ ಉಪ್ಪು ಹಾಕ್ಲಿಕ್ಕೆ ಹೋಗ್ಬೇಡಿ, ಕಲ್ಲುಪ್ಪು ಹಾಕ್ಲೇಬೇಕಲ್ಲ.
ಕಲ್ಲುಪ್ಪೇ ಹಾಕ್ಬೇಕು ಇದಕ್ಕೆ.
ಹಾಗೆ ನಾವು ಬರುವಂತ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ವಿಡಿಯೋ ಮಾಡ್ಬೇಕಲ್ಲ ಇದರದ್ದು. ತುಂಬಾ ಮಂದಿ ಕರೆಕ್ಟ್ ಮೆಜರ್ಮೆಂಟ್ ಎಲ್ಲ ಕೇಳ್ತಾ ಇದ್ರು.
ಮಾಡಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದು ಕರೆಕ್ಟಾಗಿ ಹಾಕುವ.
ಓಕೆ, ಇವಾಗ ಇದಾಯ್ತಾ?
ಇದಾಯಿತು. ಇದು ಇವಾಗ ಏನು ಮಾಡ್ಲಿಕ್ಕೆ ಉಂಟಂತ ಹೇಳಿದರೆ, ಉಪ್ಪು ಹಾಕಿ ಇಟ್ಟೆ. ಇವಾಗ ಉಪ್ಪು ಹಾಕಿದೆ, ಅರಿಶಿನ ಹುಡಿ ಹಾಕಿದೆ ಮತ್ತು ವಿನೆಗರ್ ಮಿಕ್ಸ್ ಮಾಡಿ ನೋಡಿ ಈ ಥರ ಈಗ ಮಾಡಿ ಇಟ್ಟೆ. ಇದು ಸಂಜೆ ತನಕ ಹೀಗೆ ಇಡುವಂಥದ್ದು. ಹೀಗಂದರೆ ಇದನ್ನು ಸ್ವಲ್ಪ ಈಗ ಬೆಂಡು ಮಾಡಿ ಇಟ್ಟರೆ ಆಯಿತು. ಹೀಗೆ ಇವಾಗ ನೋಡಿ, ಈಗ ಏನಾದರೂ ನೀರುಂಟಾ?
ಇಲ್ಲ.
ಸ್ವಲ್ಪ ಕೂಡ ನೀರಿಲ್ಲಲ್ಲ. ಸಂಜೆ ಹೊತ್ತಿಗೆ ಎಲ್ಲ ಇದರದ್ದು ನೀರು ಬಿಡ್ತದೆ. ಏನೆಲ್ಲ ಎಂತ ಈ ಮೆಲ್ಟ್ ಆಗಿ ಉಪ್ಪೆಲ್ಲ ಸ್ವಲ್ಪ ಸ್ವಲ್ಪ ಮೆಲ್ಟ್ ಆಗಿ ಇದರಲ್ಲಿ ಇರುವಂಥದ್ದು ರಕ್ತದ ಅಂಶ, ನೀರಿದ್ದ ಅಂಶ ಏನಾದರೂ ಉಂಟಂದ್ರೆ ಎಲ್ಲ ಬಿಡ್ತದೆ. ಅದನ್ನು ಬಿಸಾಡಿ ಆದ ಮೇಲೆ ಡ್ರೈ ಆಗಿರುವಂಥದ್ದನ್ನು ನಾವು ಅಡಿಕೆ ಮರದ ಹಾಳೆ ಉಂಟಲ್ಲ, ಅದರಲ್ಲಿ ಕಟ್ಟಿ.
ಅಡಿಕೆಯ ಹಾಳೆ.
ಹಾ ಹೌದು, ಅಡಿಕೆ ಹಾಳೆ ಉಂಟಲ್ಲ, ಅದರಲ್ಲಿ ಕಟ್ಟಿ ನಂತರ ಅದನ್ನು ಎಂತ ಮಾಡುದು, ನೇತಾಡಿಸುವಂಥದ್ದು. ಅಡಿಕೆ ಹಾಳೆ ಇಲ್ಲದಿದ್ರೂ ಕೂಡ ನಿಮ್ದು ಈ ತರದ್ದು ಭರಣಿ ಅಥವಾ ಬೇರೆ ಪ್ಲಾಸ್ಟಿಕ್ ಇದ್ದು ಒಳ್ಳೆ ಪಾತ್ ಇದು ಇದ್ರೆ, ಯಾವುದು ಡಬ್ಬ ಇದ್ರೆ ಡಬ್ಬೆಯಲ್ಲಿ
ಜಾಸ್ತಿಯಾಗಿ ಹಾಕುವಂಥದ್ದು ಮಣ್ಣಿನ ಪಾತ್ರೆಯಲ್ಲೇ ಅದು ಈ ತರ
ಜಾಸ್ತಿಯಾಗಿ ಮುಂಚೆ ಎಲ್ಲ ಈ ತರದ ಭರಣಿಯಲ್ಲಿ ಎಲ್ಲ ಹಾಕಿಡ್ತಾ ಇದ್ರು.
ಇಲ್ಲದ್ರೆ ಗ್ಲಾಸ್ ಇದ್ದು ಜಾರ್ ಬರ್ತದಲ್ಲ ದೊಡ್ಡದು.
ಗ್ಲಾಸ್ ಇದ್ದೆಲ್ಲ ಹಾಕುದಿಲ್ಲ ಯಾರು ಕೂಡ, ಅಷ್ಟು ಲೈಕ್ ಮಾಡುದಿಲ್ಲ. ಆದ್ರೆ ಇಂಥದ್ದೆಲ್ಲ ಸಿಕ್ಕಿದ್ರೆ, ಈಗ ಇಂಥದ್ದೆಲ್ಲ ಯಾವ್ದು ಈಗೆಲ್ಲ ಇದೆಲ್ಲ ಮಿಷಿನ್ ಮೇಡ್ ಇವಾಗ. ಮುಂಚೆದ್ದು ಹಳೇದ್ದು ಎಲ್ಲ ಸಿಕ್ಕಿದ್ರೆ ನೋಡಿ, ಇದು ಮುಂಚೆದ್ದು ಓಲ್ಡ್, ಇದು ಹೊಸ್ತ ಈಗದಲ್ಲ. ಯಾಕಂದ್ರೆ ಇದಕ್ಕೇನೆ ಒಂದು 50 ವರ್ಷ ಆಯ್ತು.
ಹಾಗೆ ಇವತ್ತು ನಾವು 5 ಕೆಜಿ ಹಂದಿ ಮಾಂಸವನ್ನು ತಗೊಂಡು ಬಂದಿದ್ದೀವಿ, ಕೇವಲ ನಿಮಗೋಸ್ಕರ, ನಿಮಗೆ ತೋರಿಸ್ಲಿಕ್ಕೆ ಯಾವ ರೀತಿ ಇದನ್ನು ಮಾಡ್ತೇವೆ ಅಂತೇಳಿ. ಆದರೆ ತಿನ್ನುವಂಥದ್ದು ನಾವೇ ಅಲ್ವಾ, ನಿಮ್ಮ ಹೆಸರಲ್ಲಿ.
ಬೇಕಾದ್ರೆ ಕೊಡ್ಬೋದು.
ಪಾರ್ಸೆಲ್.
ಪಾರ್ಸೆಲ್.
ಪಾರ್ಸೆಲ್ ಬೇಕಾದರೂ ಕೊಡ್ಬೋದು, ಆದರೆ ನಿಮ್ಮ ಅಡ್ರೆಸ್ಸನ್ನು ಕಳಿಸ್ಬೇಕು ನೀವು ಕಮೆಂಟಲ್ಲಿ ಅಲ್ವಾ, ಪಾರ್ಸೆಲ್ ಬರ್ತದೆ. ಹಾಗೆ ತುಂಬ ಮಂದಿ ನಮಗೆ ಪಾರ್ಸೆಲ್ ಎಲ್ಲ ಕೇಳ್ತಾ ಇದ್ರು ಮೊನ್ನೆ. ಹೌದು, ವ್ಯೂವರ್ಸ್ನವರು.
ತುಂಬಾ ವ್ಯೂವರ್ಸ್ ಅವರಿಗೆ ತುಂಬಾ ಖುಷಿ ಆಗಿದೆ.
ಹೌದು, ತುಂಬ thanks ನಿಮಗೆ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದೀರಾ ಹಾಗೂ ತುಂಬ ಜನ ಲೈಕ್ ಕೊಟ್ಟಿದ್ದೀರಾ, ತುಂಬ ಖುಷಿ ಆಯಿತು ನಮಗೆ. ನಾವು ಹಾಕಿದಂಥ ಒಂದು ಎಫರ್ಟ್ಸ್ಗೆ ಸಾರ್ಥಕ ಅಂತ ಅನಿಸಿತಲ್ವಾ? ಹಾಗೆ.
ನೀನು ಈ ಸತಿ ಹಳೆ ಪರಿಕರ ತೋರಿಸಿದಿಲ್ವ?
ಹಳೆ ಪರಿಕರ ತೋರಿಸ್ತೇನೆ ನಾನಿವಾಗ ಇವತ್ತು. ಅಂತ ಹೇಳಿದರೆ ತುಂಬ ಜನರು ನನಗೆ ಮೊನ್ನೆ ನಾನು ಒಂದು ಐಟಮ್ ತೋರಿಸಿದ್ರು ನೋಡಿ, ಅದಕ್ಕೆ ತುಂಬ ಜನರಿಗೆ ಆನ್ಸರ್ ಗೊತ್ತಿತ್ತು. ನನಗೆ ತುಂಬ ಖುಷಿ ಆಯಿತು ನಿಜವಾಗ್ಲೂ. ಕೆಲವು ನಾನು ಮರ್ತೋದೆ ಆ ದಿನ ತುಳುವಲ್ಲಿ ಕೇಳಲಿಕ್ಕೆ. ತುಳುವಿನಲ್ಲಿ ಯಾರಿಗೆ ಗೊತ್ತಿದೆ ನೋಡಿ, ಅವರಿಗೆ ಆನ್ಸರ್ ಮಾಡ್ಬೋದು ಅಂತ ಹೇಳಲಿಕ್ಕೆ ನಾನು ಮರ್ತೋದೆ ನಿಜವಾಗ್ಲೂ. ಹಾಗಾಗಿ ಆದರೂ ಸಹ ತುಂಬ ಜನ ನನಗೆ ಆನ್ಸರನ್ನು ಕೊಟ್ಟಿದ್ದಾರೆ ತುಳುವಿನಲ್ಲಿ ಸಹ ಗೊತ್ತಿದ್ದವರು. ಹಾಗೆಯೇ ನಾನು ತೋರಿಸಿದ್ದಂಥದ್ದು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ನೋಡಿ, ಈ ಒಂದು ಪರಿಕರ, ಇದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿ ನೀವು ನನಗೆ ಒಂದು ಕೊಂಕಣಿಯಲ್ಲಿ ಅಥವಾ ಕನ್ನಡದಲ್ಲಿ ಹೇಳಿ ಅಂತ ಹೇಳಿದ್ದೆ. ಹಾಗೆ ತುಂಬ ಜನ ನನಗೆ ತುಳುವಲ್ಲಿ ಸಹ ಚೆನ್ನಾಗಿ ಕಮೆಂಟ್ ಮಾಡಿ ಎಲ್ಲ ಆನ್ಸರ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಿಮಗೆ ತುಂಬ thanks. ಯಾಕಂತ ಹೇಳಿದರೆ ನಾನು ತುಳುವಲ್ಲಿ ಕೇಳಲಿಕ್ಕೆ ಮರ್ತೋದೆ ಆ ದಿನ. ಆದರೆ ನಾನು ತುಂಬ ಜನ ನನಗೆ ಕಮೆಂಟಲ್ಲಿ ಆನ್ಸರ್ ಕೊಟ್ಟಿದ್ದನ್ನು ನೋಡಿ ನಿಜವಾಗ್ಲೂ ನಮಗೆ ಖುಷಿ ಆಯಿತು. ಸೊ ಇವಾಗ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ, ಇದು ಯಾಕೆ ಯೂಸ್ ಮಾಡ್ತಾರೆ. ಕರೆಕ್ಟಾಗಿ ಆನ್ಸರ್ ಹೇಳಿದ್ದಾರೆ ಅಂತ ಹೇಳಿದರೆ ಜೂಡಿ ಫೆರ್ನಾಂಡಿಸ್ ಆಗಿರ್ಬೋದು, ಬೆನ್ನಿ, ಫೆಲಿಕ್ಸ್, ವಿನ್ಸ್, ಸಾರಿ, ವೀಣಾ ಪಿಂಟೋ ಆಗಿರ್ಬೋದು, ಪ್ರವೀಣ್ ಲೋಬೋ, ಸೆಲಿನ್ ಪಿಂಟೋ, ಅಮ್ಮು ಅಂತ ಹೇಳಿ ನನಗೆ ತುಳುವಲ್ಲಿ ಹೇಳಿದ್ದಾರೆ, ಹಾಗೂ ಗ್ಲ್ಯಾಡೀಸ್ ಅಂತ ಹೇಳಿ, ಸವಿತಾ ಗೋವಿಯಾಸ್ ಅವರು, ಹಾಗೆ ಎವ್ಲಿನ್ ಅವರು, ರೇಷ್ಮಾ ಲಸ್ರಾದು, ನಾರ್ಬರ್ಟ್ ಡಿಸೋಜ, ಹಾಗೆ ವಸಂತ್ ಕೋಟ್ಯಾನ್ ಅವರು ಸಹ ನನಗೆ ಚೆನ್ನಾಗಿ ತುಳುವಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಾಗೆ ವಿಶಾಲ್ ಲೋಬೋ, ರೂಪೇಶ್ ಇವರೆಲ್ಲರೂ ಸಹ ನನಗೆ ಒಳ್ಳೊಳ್ಳೆ ಕಮೆಂಟ್ಸನ್ನು ಕಮೆಂಟ್ ಮುಖಾಂತರ ಆನ್ಸರನ್ನು ಕರೆಕ್ಟಾಗಿ ತಿಳಿಸಿದ್ದಾರೆ. ಹಾಗೆ ತುಂಬ ಮಂದಿ ಸಹ ನನಗೆ ತಿಳಿಸಿರ್ಬೋದು. ಸಾರಿ, ಎಲ್ಲಾದರೂ ನಾನು ಮಿಸ್ ಆಗಿದ್ದರೆ ಹೆಸರನ್ನು ಹೇಳಲಿಕ್ಕೆ. ಹಾಗೆ ಒಳ್ಳೊಳ್ಳೆ ನಮ್ಮ ವಿಡಿಯೋ ಬಗ್ಗೆ ನಮಗೆ ಸಜೆಷನ್ಸ್ ಆಗಿರ್ಬೋದು ಅಥವಾ ನಿಮಗೆ ಇಷ್ಟ ಆಯಿತು ಇಲ್ವೋ ಅದನ್ನು ಸಹ ನನಗೆ ತುಂಬ ಕಮೆಂಟ್ಸಲ್ಲಿ ತಿಳಿಸಿದ್ದೀರಾ. ನಿಜವಾಗ್ಲೂ ಖುಷಿ ಆಯಿತು. ತುಂಬ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಇದಕ್ಕೆ ಕುದಂಟಿ ಅಂತ ಹೇಳ್ತಾರೆ. ನನಗೆ ತುಂಬ ಮಂದಿ ಕನ್ನಡದಲ್ಲಿ ಸಹ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀರಾ, ಹೇಳಿದ್ದೀರಾ ಯಾವುದಕ್ಕೆ ಇದನ್ನು ಯೂಸ್ ಮಾಡ್ತೀರಾ ಅಂತ ಹೇಳಿ. ಹಾಗೆ ನಮ್ಮ ಬೇರೆ ವ್ಯೂವರ್ಸಿಗೆ ಯಾರೆಲ್ಲ ಗೊತ್ತಿಲ್ಲ ನೋಡಿ, ಯಾರೆಲ್ಲ ಕೆಲವೊಂದು ಕಮೆಂಟ್ಸನ್ನು ಓದೋದಿಲ್ಲ ಅಂಥವರಿಗೆ ನಾನು ಜಸ್ಟ್ ನನ್ನ ಒಂದು ವಿಡಿಯೋ ಮುಖಾಂತರ ಹೇಳುವಂಥ ಪ್ರಯತ್ನ ಮಾಡ್ತೀನಿ ಕನ್ನಡದಲ್ಲಿ. ಇದಕ್ಕೆ ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಕುದಂಟಿ ಅಂತ ಹೇಳ್ತಾರೆ. ಇದನ್ನು ಯಾಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದರೆ, ಅಥವಾ ಯೂಸ್ ಮಾಡ್ತಾ ಇದ್ರು ಅಂತ ಹೇಳಿದರೆ, ಹಳೆ ಕಾಲದಲ್ಲಿ ಈ ನಾವು ಅಕ್ಕಿಯ ಮುಡಿ ಅಂತ ಹೇಳ್ತೀವಿ. ಸೊ ಅದನ್ನು ಕಟ್ಟಲಿಕ್ಕೆ ಒಂದು ದಪ್ಪವಾಗಿರುವಂಥ ಗಟ್ಟಿಯಾಗಿರುವಂಥ ಹಗ್ಗವನ್ನು ಯೂಸ್ ಮಾಡ್ತಾ ಇದ್ರು ಅಲ್ವಾ? ಸೊ ಆ ಹಗ್ಗವನ್ನು ಕಟ್ಟಲಿಕ್ಕೆ ಅಷ್ಟೊಂದು ಈಸಿಯಾಗಿರ್ತಾ ಇರಲಿಲ್ಲ, ತುಂಬ ಕಷ್ಟ ಇದೆ ಆ ಹಗ್ಗವನ್ನು ಟೈಟಾಗಿ ಕಟ್ಟಲಿಕ್ಕೆ. ಅದಕ್ಕೋಸ್ಕರ ಈ ಒಂದು ಇದು ತುಂಬ ಭಾರ ಇದೆ, ಹಾಗೆ ಇದು ಮರದ್ದು, ನಾನು ಹೇಳಲಿಕ್ಕೆ ಬರ್ತದೆ. ಸೊ ಈ ವಸ್ತುವನ್ನು ಹಿಡಿದು ಹೊಡೆದು ಹೊಡೆದು ಆ ಮುಡಿಗೆ ಆ ಒಂದು ಹಗ್ಗವನ್ನು ಟೈಟಾಗಿ ಎಳೆದು ಕಟ್ತಾ ಇದ್ರು. ಸೊ ಆ ಒಂದು ಕಾರಣಕ್ಕೆ ಇದನ್ನು ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ರು. ಹಾಗೆ ಇವಾಗಲೂ ಸಹ ತುಂಬ ಕಡೆ ಯೂಸ್ ಮಾಡ್ಬೋದು, ನಮಗೆ ಗೊತ್ತಿಲ್ಲ. ಆದರೆ ಇವಾಗೆಲ್ಲ ಸ್ವಲ್ಪ ತೀರಾ ಕಡಿಮೆನೆ, ಹಾಗೆ ನೋಡಲಿಕ್ಕೆ ಸಹ ಸಿಗುದಿಲ್ಲ. ಇವಾಗಿನ ಜನ್ರೇಷನ್ಗೆಲ್ಲ ಇದು ಸ್ವಲ್ಪ ಇದರ ಬಗ್ಗೆ ಮಾಹಿತಿ ಸಹ ಕಡಿಮೆ ಇರೋದಿಲ್ಲ. ಹಾಗಾಗಿ ನನಗೆ ಸಹ ಕೆಲವೊಂದು ವಸ್ತುವಿದ್ದು ಮಾಹಿತಿ ಅಷ್ಟೊಂದಿಲ್ಲ. ನಾನು ಸಹ ನಿಮ್ಮ ಮುಖಾಂತರ, ನೀವು ಸಹ ನನಗೆ ಕಾಮೆಂಟಲ್ಲಿ ಹೇಳ್ತಾ ಇರ್ತೀರಾ. ಹಾಗೆ ನಾನು ಸಹ ಕೆಲವೊಂದು ಕಡೆಯಿಂದ ಮಾಹಿತಿಯನ್ನು ಸಂಗ್ರಹಿಸಿ ಈ ಒಂದು ಯಾರಿಗೆಲ್ಲ ಇದರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ನೋಡಿ, ಯಾರಿಗೆ ಗೊತ್ತೇ ಇಲ್ಲ, ಕೆಲವರು ನೋಡೇ ಇರಲಿಲ್ಲ ಕಾಣಬೇಕು. ಸೊ ನನ್ನ ಒಂದು ವಿಡಿಯೋ ಮುಖಾಂತರ ನಿಮಗೆ ಯಾರಿಗೆಲ್ಲ ಗೊತ್ತಿಲ್ಲ ಅವರಿಗೆ ಒಂದು ಮಾಹಿತಿಯನ್ನು ಹೇಳುವಂಥ ಪ್ರಯತ್ನ, ಪುಟ್ಟ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ.
ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಈ ಒಂದು ಹೊಸ ಪರಿಕರದ ಬಗ್ಗೆ ನಿಮ್ಮ ಜೊತೆಗೆ ಕೇಳಲಿಕ್ಕಿದ್ದೀನಿ. ಸೊ ಇದಕ್ಕೆ ಏನಂತ ಹೇಳ್ತಾರೆ ನೋಡ್ಬೋದು ನೀವು. ಇದು ಫುಲ್ ಮರದ್ದು. ಸೊ ಈ ಒಂದು ವಸ್ತುವಿಗೆ ಏನು ಹೇಳ್ತಾರೆ, ಹಾಗೆ ಇದನ್ನು ಯಾತಕ್ಕಾಗಿ ಯೂಸ್ ಮಾಡ್ತಾ ಇದ್ರು, ಹಳೆ ಕಾಲದಲ್ಲಿ ಇದನ್ನು ಯೂಸ್ ಮಾಡ್ತಾ ಇದ್ರು. ಸೊ ಇದನ್ನು ಯಾತಕ್ಕಾಗಿ ಯೂಸ್ ಮಾಡ್ತಾ ಇದ್ರು, ಒಂದು ವೇಳೆ ನಿಮಗೆ ಗೊತ್ತಿದ್ದರೆ ಕನ್ನಡದಲ್ಲಿ, ಕೊಂಕಣಿಯಲ್ಲಿ ಅಥವಾ ತುಳುವಲ್ಲಿ ಸಹ ನೀವು ನನಗೆ ಕಮೆಂಟ್ ಮೂಲಕ ಶೇರ್ ಮಾಡ್ಬೋದು. ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ ಹೇಳಿ. ಸೊ ಇದನ್ನು ಯಾಕೆ ಯೂಸ್ ಮಾಡ್ತಾ ಇದ್ರು ಅಂತ ಹೇಳಿ, ಇದು ಅಡುಗೆಯ ಒಂದು ಪರ್ಪಸ್ಸಿಗೆ ಯೂಸ್ ಮಾಡ್ತಾ ಇದ್ರು. ಹಾಗಾಗಿ ಇದರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದ್ದರೆ ನನಗೆ ಡೆಫಿನೆಟ್ಲಿ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವಾಗ ನಾವು ಹಂದಿ ಮಾಂಸವನ್ನು ಆಲ್ರೆಡಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ ನೋಡಿ, ನೀರೆಲ್ಲ ಬಿಡಲಿಕ್ಕೆ. ಹಾಗಾಗಿ ಅದನ್ನು ನಾವಿವಾಗ ಸಂಜೆ ಈ ಒಂದು ಅಡಿಕೆ ಹಾಳೆಯಲ್ಲಿ ಹಾಕಿ ಕಟ್ಟಿಡ್ಲಿಕ್ಕಿದೆ. ಅದಕ್ಕೋಸ್ಕರ ಅಡಿಕೆ ಹಾಳೆಯನ್ನು ತರಲಿಕ್ಕೆ ಅಂತ ಹೇಳಿ ನಾವಿವಾಗ ತೋಟಕ್ಕೆ ಬಂದಿದ್ದೀವಿ.
ಈ ತರ ಬರಬೇಕು. ಹೀಗೆ ಸಿಕ್ಕಿದ್ರೆ ಮಾತ್ರ ದುಕ್ಕರ್ ಮಾಸ್ ಕರೆಕ್ಟ್ ಇರ್ತದೆ. ಕತ್ತಿ ಬಡ್ಡಾಗಿದೆ. ಸಾಕಲ್ಲ?
ಹೋಗಲ್ಲ.
ಇದನ್ನೊಂದು ಹಗ್ಗ ಕಟ್ಟುವ.
ರೈಟ್ ಪೋಯಲ್ಲ.
ಹಾಗೆ ನಾವು ತೋಟದಿಂದ ಬಂದಾದ ನಂತರ ಸ್ವಲ್ಪ ಊಟ ಮಾಡಿದ್ವಿ. ನಿಜವಾಗ್ಲೂ ತುಂಬಾ ಹಸಿವಾಗ್ತಾ ಇತ್ತು ನಮಗೆ. ಆಲ್ರೆಡಿ ನಾವು ಪದಾರ್ಥ ಮಾಡಿ ಇಟ್ಟು ಹೋಗಿದ್ವಿ. ಇವತ್ತು ನಮಗೆ ಈ ಪೋರ್ಕಿದ್ದು ಬೋಟಿ ಅಂತ ಹೇಳ್ತೀವಿ ನಾವು, ಇದಕ್ಕೆ ರಕ್ತಿ ಅಂತ ಸಲ ಹೇಳ್ತೀವಿ. ಸೊ ಅದನ್ನು ನಾವು ಮಾಡಿ ಹೋಗಿದ್ವಿ. ಹಾಗೆ ನಾವು ಇಡ್ಲಿಯನ್ನು ಸಹ ಮಾಡಿದ್ವಿ, ತಂದಿದ್ವಿ ಆ್ಯಕ್ಚುಲಿ ಇಡ್ಲಿಯನ್ನು. ಸೊ ಅದನ್ನು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ನಾವು ಸಂಜೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ನೋಡಿ, ಈಗ ಎಷ್ಟು ನೀರು ಬಿಟ್ಟಿದೆ ನೋಡಿ ಇದರದ್ದು. ತುಂಬ ನೀರು ಬಿಟ್ಟಿದೆ ಅಲ್ವಾ? ಇದನ್ನು ತೆಗೆದಿರುವಾಗ ಇನ್ನು ಹಾಳೆಯಲ್ಲಿ ಕಟ್ಟುವಂಥದ್ದು ನಾವು. ಇದನ್ನು ಈಗ ಹಾಳೆಯಲ್ಲಿ ಕಟ್ಟಿ ಆದಮೇಲೆ ನಮ್ಮ ಮೇಲೆ ನೇತಾಡಿಸುವಂಥದ್ದು.
ಫುಲ್ ಡ್ರೈ ಆಗಿದೆ ಅಲ್ಲ ಇವಾಗ?
ಎಲ್ಲ ಡ್ರೈ ಆಗಿದೆ ನೋಡಿ, ಎಲ್ಲ ಬಿಟ್ಟಿದೆ, ಇದರದ್ದೆಲ್ಲ ನೀರು ಬಿಟ್ಟಿದೆ. ಇದು ಬಿಡಬೇಕು ಇಷ್ಟು. ಈಗ ಇದರಲ್ಲಿದ್ದಂಥ ಎಲ್ಲ ನೀರೆಲ್ಲ ಇವಾಗ ಡ್ರೈ ಆಗ್ತಾ, ಡ್ರೈ ಆಗಿದೆ ನೋಡಿ. ಈಗ ಇದರಲ್ಲಿ ಈಗ ನೀರಿಲ್ಲ ನೋಡು.
ಎಷ್ಟು ಪೀಸ್ ಇಟ್ರಿ?
4 ಪೀಸ್, 4ರಿಂದ 5 ಪೀಸ್, ಒಂದು ಅರ್ಧ ಕೆಜಿ ಅಷ್ಟು ಇಟ್ಟರೆ ಸಾಕು. ಒಂದೊಂದು ಕೆಜಿದು ಮಾಡಲಿಕ್ಕಿಲ್ಲ, ಒಂದು ಅರ್ಧ ಅರ್ಧ ಕೆಜಿದ್ದು ಮಾಡಿದ್ರೆ ಸಾಕಾಗುತ್ತೆ. ಇಡುವಾಗ ಹೀಗೆ ಇಡಬೇಕದು, ಹೀಗೆ ಟಚ್ ಮಾಡಿ ಇಡಬೇಕು.
ಸ್ವಲ್ಪ ಟೈಟ್ ಕಟ್ಟಬೇಕು. ಇದು ಸ್ವಲ್ಪ ಜಾಸ್ತಿನೂ ಡ್ರೈ ಆಯ್ತಾ ಅಂತ. ನಾವು ಅಲ್ಲಿಂದ ತಂದು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ವಿ, ಅದು ಸ್ವಲ್ಪ ಮಳೆಗೆ ಚಂಡೆ ಆಗಿತ್ತು ಅಂತೇಳಿ. ಸೊ ಹಾಗೆ ಸ್ವಲ್ಪ ಡ್ರೈ ಆದಾಗೆ ಕಾಣ್ತದೆ ಹಾಳೆ. ಅಂದರೆ ಎಲ್ಲಿ ಸಹ ಗಾಳಿ ಪಾಸ್ ಆಗಬಾರ್ದು, ಆ ರೀತಿ ನೋಡಬೇಕು. ಇವತ್ತು ನಾವು ನಿಮಗೆ ಒಂದು ಈ ಥರ ಹಾಳೆಯಲ್ಲಿ ಕಟ್ಟುವಂಥದ್ದನ್ನು ನಾವು ನಿಮಗೆ ತೋರಿಸ್ತೀವಿ. ಯಾಕಂತ ಹೇಳಿದರೆ ಇನ್ನೂ ಸಹ ತುಂಬ ಇದೆ ಅಲ್ಲ ಹಾಕಲಿಕ್ಕೆ, ಹಾಗಾಗಿ ನಾವು ಒಂದು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀವಿ ಯಾವ ರೀತಿ ಹಾಕುವಂಥದ್ದು ಅಂತ ಹೇಳಿ. ನಂತರ ನೋಡಿ, ಎರಡು ಬದಿಯಲ್ಲಿ ಸಹ ನೀವು ಟೈಟಾಗಿ ಕಟ್ಟಬೇಕು, ಒಂದು ಸ್ವಲ್ಪ ಸಹ ಗಾಳಿ ಹೋಗಬಾರ್ದು ಅದಕ್ಕೆ. ಈ ನೀರಿನ ಅಂಶ ಸಹ ಇರಬಾರ್ದು, ಡ್ರೈ ಆಗಿರಬೇಕು. ಸೊ ಇಲ್ಲಿ ರೆಡಿ ಆಯಿತು. ಇನ್ನು ಅದನ್ನು ನಾವು ಮೇಲೆ ನೇತಾಡಿಸುವಂಥದ್ದು. ಒಂದು ಹಗ್ಗವನ್ನು ಜಾಯಿಂಟ್ ಮಾಡಿ ಈ ರೀತಿ ನೇತಾಡಿಸುವಂಥದ್ದು. ನೋಡಿ, ಪರ್ಫೆಕ್ಟಾಗಿ ಆಗಿದೆ ಅಲ್ವಾ? ಅದೆಂತ ನೀವು ತಗೊಂಡು ಬಂದಿದ್ದದ್ದು ತೋರಿಸಿ ಅಂತದ್ದು, ಕಬ್ಬಿನದ್ದು.
ಇದು ಕೊಕ್ಕೆ.
ಇದು ಕೊಕ್ಕೆ ನಿಮಗೆ ಸಿಗ್ತದೆ ಅಲ್ಲ?
ಸಿಗುವುದಲ್ಲ, ಇದು ನಾವು ಮಾಡಿಸ್ಬೋದು.
ಮಾಡಿಸ್ಬೋದು ಬೇಕಾದರೆ. ಸೊ ನೋಡಿ, ಈ ಥರ ಅದಕ್ಕೆ ಹಾಕಿ ನೇತಾಡಿಸುವಂಥದ್ದು. ಆಯಿತು, ಅಷ್ಟೇ. ಸೊ ಈ ಮೆಥಡ್ ನಿಮ್ಗೆ ಎಲ್ಲಾದರೂ ಕಷ್ಟ ಆದರೆ ನೀವು ಭರಣಿಯಲ್ಲಿ ಹಾಕ್ಬೋದು ಅಥವಾ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕ್ಬೋದು, ಅಥವಾ ಈ ರೀತಿ ಮಾಡಿದರೂ ಸಹ. ಮುಂಚೆ ಎಲ್ಲ ಇದೇ ರೀತಿ ಮಾಡ್ತಾಯಿದ್ರು, ಇಲ್ಲದ್ರೆ ಭರಣಿಯಲ್ಲಿ ಹಾಕಿಡ್ತಾಯಿದ್ರು. ಸೊ ನಮಗೆ ಇದು ಮೆಥಡ್ ಸ್ವಲ್ಪ ಈಸಿ ಅಂತ ಅನಿಸ್ತದೆ, ಅದಕ್ಕೆ ನಾವು ಇದು ಈ ಥರನೇ ಮಾಡುವಂಥದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೌದು, ಟೇಸ್ಟ್ ಆಗಿರುತ್ತೆ.
ಈ ಥರ ಹಾಕಿದ್ರೆ ಟೇಸ್ಟ್.
ಯಾಕಂತ ಹೇಳಿದ್ರೆ ನೀರು ತುಂಬ ಡ್ರೈ ಆಗುತ್ತೆ ಈ ಮೆಥಡಲ್ಲಿ.
ಹೊಗೆ ಹೋಗ್ತಾ ಇರ್ತದೆ.
ಹೌದು, ಇಲ್ಲಿ ನಾವು ಹೇಗೆ ಸಹ ಅಡಿಗೆಯನ್ನು ಮಾಡ್ತಾ ಇರ್ತೀವಲ್ವಾ, ಸೊ ಹಾಗಾಗಿ ಇಲ್ಲಿಂದ ಹೊಗೆ ಡೈರೆಕ್ಟ್ ಆಗಿ ಹೋಗಿ ಫುಲ್ ಡ್ರೈ ಆಗಿರ್ತದೆ ಅದು, ಅಲ್ವಾ?
ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋವನ್ನು ನಾವು ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಹೋಪ್ ನಿಮಗೆ ಇವತ್ತಿನ ಈ ಒಂದು ರೆಸಿಪಿ ಏನಿದೆ ಅಥವಾ ನಾವು ಈ ಹಂದಿ ಮಾಂಸದ ಉಪ್ಪಿಗೆ ಹಾಕಿರುವಂಥ ಒಂದು ಪ್ರೊಸೀಜರ್ ಏನಿದೆ ಅದು ನಿಜವಾಗ್ಲೂ ನಿಮಗೆ ಇಷ್ಟ ಆಗಿರ್ಬೋದು ಅಥವಾ ನಿಮಗೆ ಹೆಲ್ಪ್ಫುಲ್ ಆಗಿರ್ಬೋದು ಅಂತೇಳಿ ನಾವು ಖಂಡಿತವಾಗ್ಲೂ ಭಾವಿಸ್ತೀವಿ. ಒಂದು ವೇಳೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಡೆಫಿನೆಟ್ಲಿ ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಹಾಗೆ ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಸನ್ನು ನಮಗೆ ಶೇರ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಶೇರ್ ಮಾಡಿ. ನಮಗೆ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ, ಹಾಗೆ ಮೋಟಿವೇಶನ್ ಸಿಗುತ್ತೆ. ಇನ್ನು ಮುಂದಕ್ಕೆ ಸಹ ಒಳ್ಳೊಳ್ಳೆ ಒಂದು ರೆಸಿಪಿ ವಿಡಿಯೋಸನ್ನು ಆಗಿರ್ಬೋದು ಅಥವಾ ಹಳೆ ಕಾಲದ ಒಂದು ಅಥೆಂಟಿಕ್ ಆಗಿರುವಂತಹ ಡಿಶನ್ನು ನಿಮ್ಮ ಮುಂದೆ ನಮಗೆ ಶೇರ್ ಮಾಡಲಿಕ್ಕೆ. ಹಾಗಾಗಿ ಡೆಫಿನೆಟ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಸಹ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. So thank you for watching. Tata, bye bye.